ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಸಿಂಪಲ್ಲಾಗಿ ಗ್ರೀನ್ ಚಿಲ್ಲಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನಕ್ಕೆ ಸೂಪರಾಗಿರುತ್ತೆ. ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಈ ಥರ ಗ್ರೀನ್ ಚಟ್ನಿ ಇರೋದ್ರಿಂದ ಊಟಕ್ಕೆ ಯಾವುದೇ ಥರದ ಪಲ್ಯ ಇಲ್ಲದೇ ಇರೋ ಟೈಮ್ದೊಳಗೆ ಮೊಸರು ಮತ್ತು ಈ ಥರ ಚಟ್ನಿ ಇದ್ರಂತೂ ಸೂಪರಾಗಿರುತ್ತೆ. ಇದಿಷ್ಟು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದ್ಕೊಳ್ಬೇಕು. ಮೇಲೆ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿ ತನಕ ಇದನ್ನು ಸಣ್ಣ ಉರಿ ಇಟ್ಕೊಂಡು ಹುರಿದ್ಕೊಳ್ಳಿ. ಅಂದರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಜಾಸ್ತಿ ಖಾರ ಹತ್ತು ಹತ್ತಬಾರ್ದು ಅಂತ ಅಂದರೆ ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಹಾಕಿ ನಾವು ಈ ಥರ ಹುರಿಯೋದ್ರಿಂದ ಖಾರ ತುಂಬ ಖಾರ ಇರೋದಿಲ್ಲ, ಒಂಥರ ಸಪ್ಪೆಯಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಅಥವಾ ದೋಸೆ ಒಳಗಂತೂ ಸೂಪರಾಗಿರುತ್ತೆ. ಇವಾಗ ಇದಿಷ್ಟು ಚೆನ್ನಾಗಿ ಹುರಿದ್ಕೊಂಡಿದ್ದೀನಿ. ಹುರಿದ್ಕೊಂಡು ಇದನ್ನು ಕೆಳಗಡೆ ಆರಿಸ್ಲಿಕ್ಕೆ ಇಡ್ತಾ ಇದ್ದೀನಿ ನೋಡಿ. ಈ ಥರ ಮೆತ್ತಗಾಗಬೇಕು ಮೆಣಸಿನ್ಕಾಯಿ ಎಲ್ಲ. ಇವಾಗ ಹಾಕಲು ಅಂದರೆ ಚಟ್ನಿಗೆ ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ, ಕರಿಬೇವಿನ ಸೊಪ್ಪು, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ತುಂಬಾ ರುಚಿಯಾಗಿರುತ್ತೆ ಚಟ್ನಿಗೆ. ಇವಾಗ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಮಿಕ್ಸರ್ ಜಾರ್ದೊಳಗೆ ಹುರಿದುಕೊಂಡಿರುವಂತಹ ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮೆತ್ತಗೆ ಇದನ್ನು ಹುರಿದ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ನೀವು ಇಟ್ಕೊಂಡು ತಿನ್ನೋ ತಿಂದರೂ ಕೂಡ ಸೂಪರಾಗಿರುತ್ತೆ ನೋಡಿ. ಇದಿಷ್ಟು ನಾನು ಹಸಿ ಮೆಣಸಿನ್ಕಾಯಿನ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆ ಕರಿಬೇವು, ನಂತರ ಸ್ವಲ್ಪ ಬೆಲ್ಲ, ಸ್ವೀಟ್ಗೋಸ್ಕರ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹುಳಿಯಾಗಿ ಚೆನ್ನಾಗಿರುತ್ತೆ, ಒಂದು ಟೇಬಲ್ ಸ್ಪೂನು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ, ನೀರದು ಏನು ಹಾಕಬಾರ್ದು, ಹಾಗೆ ಇದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಇದನ್ನು ತಿರುಗಿಸ್ಕೋಬೇಕು. ಒಮ್ಮೆಂದೇ ತಿರುಗಿಸ್ಕೊಂಡ್ಬಿಟ್ರೆ ಜಾಸ್ತಿ ಇದು ಪೇಸ್ಟ್ ಆಗಿಬಿಡತ್ತೆ. ಹಾಗೆ ಜಾಸ್ತಿ ಆಗಬಾರ್ದು, ಸ್ವಲ್ಪ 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 ಈ ಥರ ನೋಡಿ ಮೀಡಿಯಮ್ದಲ್ಲಿ ಇದನ್ನು ತಿರುಗಿಸ್ಕೋತಾ ಬಂದರೆ ಚೆನ್ನಾಗಿ ಈ ಥರ ಇರುತ್ತೆ.
ನೋಡಿ, ಇನ್ನೂ ಸ್ವಲ್ಪ ಆಗಬೇಕಿದು, ಹಾಗಾಗಿ ನಂತರ ಇವಾಗ ಕ್ಲೋಸ್ ಮಾಡಿ ಇನ್ನೂ ಒಂದೆರಡು ರೌಂಡನ್ನು ತಿರುಗಿಸ್ತಾ ಇದ್ದೀನಿ. ಎರಡು ರೌಂಡು ತಿರುಗಿಸ್ಕೊಂಡು ಆದಮೇಲೆ ಈ ಥರ ಪೇಸ್ಟ್ ಕತೆ ಬಂದಿದೆ ನೋಡಿ. ಇದಿಷ್ಟು ಇದ್ದರೆ ಸಾಕು. ಜಾಸ್ತಿ ಇದನ್ನು ಸಣ್ಣದಾಗಿ ಪೇಸ್ಟ್ ಕೂಡ ಮಾಡ್ಕೋಬಾರ್ದು, ಮೀಡಿಯಮ್ದಲ್ಲಿ ಈ ಥರ ಇದ್ದರೆ ಸಾಕು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದರಲ್ಲಂತೂ ಸೂಪರಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಗ್ರೀನ್ ಚಟ್ನಿ ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬಾ ರುಚಿ ಇರುತ್ತೆ. ಬಿಸಿ ಜೋ ಜೋಳದ ರೊಟ್ಟಿ ಆಗಿರ್ಬೋದು ಅಥವಾ ದೋಸೆಯಲ್ಲಿ ಸೂಪರಾಗಿರುತ್ತೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.